ಸನ್ಮಾನದ ವೇದಿಕೆಗೆ ಬರುವವರು ಧನ್ಯಶ್ರೀ ದೇವಾಡಿಗ. ಧನ್ಯಶ್ರೀ ದೇವಾಡಿಗ ಇವರು ಶೇಕಡ ಎಂಬತ್ತು ಅಂಕಗಳನ್ನು ಪಡೆದ ಸಾಧನೆ ಇವರದ್ದು. ಇವರು ಜಯಶ್ರೀ ಹಾಗೂ ದಯಾನಂದ ದೇವಾಡಿಗ ಇವರ ಪುತ್ರಿಯಾಗಿರುತ್ತಾರೆ. ಇವರು ಶ್ರೀ ರಾಮ ರಾಮಾಂಜನೇಯ ಶಾರದಾಂಬ ಭಜನೆ ಮಂಡಳ ಈದು ಇದರ ವಿದ್ಯಾರ್ಥಿನಿಯಾಗಿರುತ್ತಾರೆ.
ಹೌದು, ಈ ಭಜಕಿಯ ಒಂದು ಸಾಧನೆ ಮೆಚ್ಚಲೇಬೇಕು. ಈ ಭಜನಾ ತಂಡದ ಅಧ್ಯಕ್ಷರಾಗಿಂತಹ ಪ್ರವೀಣ್ ಸರ್, ಅದೇ ರೀತಿ ಈ ಭಜಕಿಯ ಶಿಕ್ಷಣದಲ್ಲಿ ಅಷ್ಟೇ ಅಲ್ಲ, ತುಳು ಲಿಪಿಯಲ್ಲಿ ಈ ವರ್ಷದ ಪರೀಕ್ಷೆಯಲ್ಲಿ ನೂರು ಅಂಕದಲ್ಲಿ ತೊಂಬತ್ತ ಒಂಬತ್ತು ಶೇಕಡ ಪಡೆದಂತಹ ಹೆಗ್ಗಳಿಕೆ ಇವರದು. ಇವರಿಗೆ ಜೋರಾದ ಚಪ್ಪಳ ಮುಖಾಂತರ ಅಭಿನಂದಿಸಬೇಕು. ಇವರ ಪೋಷಕರಾದಂತಹ ಇವರು ಕೂಡ ವೇದಿಕೆಗೆ ಬರಬೇಕು ದಯವಿಟ್ಟು. ಕೆಲವರು ಪೋಷಕರು ಬರಲಿಲ್ಲ. ಇವರ ಪೋಷಕರಾದಂತಹ ಮೇಡಮ್ ಜಯಶ್ರೀ ಮೇಡಮ್ ಇವರು ಕೂಡ ಬರಬೇಕು. ಇವರು ಕೂಡ ಭಜನಾ ತಂಡದ ಜೊತೆಗೆ ಭಜನಾ ತಂಡಕ್ಕೆ ತರಬೇತಿ ಕೊಡುವಂತಹ ಸಮಯದಲ್ಲಿ ಕೂಡ ಸಹಕಾರ ಮಾಡಿದಂತಹ ಭಜಕಿ ಕೂಡ ಹೌದು. ಈ ಭಜನಾ ತಂಡದಲ್ಲಿ ಹೆಸರು ಬೇಡ, ಯಕ್ಷಗಾನ ಕಲಾವಿದೆ ಕೂಡ ಹೌದು ಅವಳು. ಆ ಭಜಕಿ ಯಕ್ಷಗಾನ ಕಲಾವಿದೆ ಕೂಡ, ಇವರು ಕೂಡ ಯಕ್ಷಗಾನ ಭಜಕಿ ಕೂಡ ಹೌದು. ಯಕ್ಷಗಾನ ಕಲಾವಿದೆ ಸನ್ನಿಧಿ ಇವರದ್ದು ಕೂಡ ಉತ್ತಮ ಅಂಕ ಇತ್ತು. ಒಂದು ಎರಡು ಮಾರ್ಕಲ್ಲಿ ಮಾತ್ರ ಅವರದ್ದು ಕಡಿಮೆ ಇತ್ತು. ಯಾಕಂದ್ರೆ ಎಲ್ಲ ಸಾಧನೆ ಅವರನ್ನು ಗುರುತಿಸಿದ್ರೆ ಇವತ್ತು ವೇದಿಕೆಯಲ್ಲಿ ತುಂಬಾನೇ ಸಂಖ್ಯೆ ಆಗ್ತಾ ಇತ್ತು. ಪ್ರತಿಯೊಂದು ತಂಡದಲ್ಲಿ ಈ ಒಬ್ಬರನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದ್ದೇವೆ. ಇವರ ಸಾಧನೆ ಮೆಚ್ಚುವಂಥದ್ದು. ಇವರು ಕೂಡ ಆಶಾ, ಇವರ ಧನ್ಯ ಇವರ ಅಮ್ಮ ಆಶಾ ಕಾರ್ಯಕರ್ತವಾಗಿ ಸೇವೆ ಸಲ್ಲಿಸ್ತಾರೆ. ಇದು ವಿಶೇಷವಾಗಿ ಅವರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ಮತ್ತೊಮ್ಮೆ ಮಹಾಲಿಂಗೇಶ್ವರ ಭಜನಾ ತಂಡದ ಪರವಾಗಿ ಧನ್ಯವಾದ ಸಲ್ಲಿಸುತ್ತಾ ಇನ್ನಷ್ಟು ಇವರ ಸಾಧನೆ ಮುಂದುವರಿಯಲಿ. ಮತ್ತೊಮ್ಮೆ ಇವರಿಗೆ ಶುಭಾರೈಕೆ ಬಯಸ್ತಾ ಧನ್ಯವಾದಗಳು.
ಸನ್ಮಾನ ಸ್ವೀಕರಿಸಿದ ಧನ್ಯಶ್ರೀ ದೇವಾಡಿಗ ಇವರಿಗೆ ಧನ್ಯವಾದಗಳು.